ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ಸಬ್ಸ್ಕ್ರೈಬರ್ಸ್ ಕ್ವೆಶ್ಚನ್ಸ್ ಅನ್ನು ಅಡ್ರೆಸ್ ಮಾಡ್ತಿದ್ದೀನಿ. ಒಂದು ಪ್ರಮುಖವಾದ ಪ್ರಶ್ನೆ ಬಂದಿದೆ, ಹೆಣ್ಣಿನ ಬಿಳಿ ಮುಟ್ಟು ಎಂದರೇನು? ಇದು ಸೆಕ್ಸ್ಗೆ ಸಂಬಂಧಿತವೇ? ಈ ಪ್ರಶ್ನೆ ನಿಮಗೆಲ್ಲ ಶಾಂತವಾಗಿ ವಿಜ್ಞಾನದ ದೃಷ್ಟಿಯಿಂದ ಉತ್ತರ ಕೊಡ್ತೀನಿ. ವಿಡಿಯೋ ಸಂಪೂರ್ಣ ವೀಕ್ಷಿಸಿ, ಏಕೆಂದರೆ ಇದು ಎಲ್ಲರಿಗೂ ಮಾಹಿತಿ ನೀಡುವಂಥದ್ದು. 1. ಬಿಳಿ ಮುಟ್ಟು ಎಂದರೇನು? ಬಿಳಿ ಮುಟ್ಟು ಅಥವಾ White Discharge ಹಾರ್ಮೋನ್ ಸಮತೋಲನ ಮತ್ತು ಪ್ರಚೋದನೆಯ ಚಕ್ರದ ಒಂದು ಸಾಮಾನ್ಯ ಭಾಗ. ಹಾರ್ಮೋನ್ಸ್, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರೋನ್ ಪ್ರಮಾಣ ಬದಲಾವಣೆಗೊಳ್ಳುವಾಗ ಈ ದ್ರವ ಹೊರಬರುತ್ತದೆ. ಇದು ಸಾಮಾನ್ಯವಾಗಿ ಈ ಸಂದರ್ಭಗಳಲ್ಲಿ ಕಾಣಬಹುದು: ಪೀರಿಯಡ್ಸ್ ಮೊದಲೇ ಅಥವಾ ನಂತರ, ಅಂಡಾಣುಗಳ ಪ್ರಚೋದನೆ ಓವ್ಯುಲೇಷನ್ ಸಮಯದಲ್ಲಿ, ಶಾರೀರಿಕ ಹುಚ್ಚುಜೋರು ಅಥವಾ ಸೆಕ್ಸ್ ಆಕರ್ಷಣೆಯ ಸಮಯದಲ್ಲಿ. ಸಾಮಾನ್ಯ ಬಿಳಿ ಮುಟ್ಟಿನ ಲಕ್ಷಣಗಳು: ಬಿಳಿ ಅಥವಾ ಸ್ವಚ್ಛ ಬಣ್ಣ, ಯಾವುದೇ ದುರ್ವಾಸನೆ ಇಲ್ಲ, ಶರೀರದಲ್ಲಿ ಬೆರೆಹಿಟ್ಟಂತೆ ಕಡಿಮೆ ಪ್ರಮಾಣದಲ್ಲಿ ಹೊರಬರುವುದು. 2. ಬಿಳಿ ಮುಟ್ಟು ಮತ್ತು ಸೆಕ್ಸ್ ನಡುವಿನ ಸಂಬಂಧ. ಮಿತ್ರರೇ, ಬಹು ಮಂದಿ ಈ ಪ್ರಶ್ನೆ ಕೇಳುತ್ತಾರೆ. ಬಿಳಿ ಮುಟ್ಟು ಮತ್ತು ಸೆಕ್ಸ್ ಮಧ್ಯೆ ಕಹಿ ಸಂಬಂಧವಿಲ್ಲ, ಆದರೆ ಇದು ಕೆಲ ಸಂದರ್ಭಗಳಲ್ಲಿ ಹಾರ್ಮೋನಲ್ ಬದಲಾವಣೆ ಅಥವಾ ಸೆಕ್ಸ್ ಫೀಲಿಂಗ್ ಸಮಯದಲ್ಲಿ ಹೆಚ್ಚು ಕಾಣಬಹುದು. ಇದರಿಂದ ಯಾಕೆ ತಲೆಕೆಡಿಸಬೇಡಿ. ಬಿಳಿ ಮುಟ್ಟಿನ ಪ್ರಮಾಣ ಹೆಚ್ಚಾದರೂ ಅಥವಾ ಕಡಿಮೆ ಆದರೂ ಇದು ಸಾಮಾನ್ಯ. ಆದರೆ ಇದು ದುರ್ವಾಸನೆಯಿಂದ ಕೂಡಿದರೆ ಅಥವಾ ಬಣ್ಣ ಬದಲಾದರೆ ಅಥವಾ ಹರಿಮುಮ್ಮೆಯೇ ಸತ್ತು ನೋವು ಕೊಡುತ್ತಿದೆಯಾದರೆ ಡಾಕ್ಟರ್ ಅವರನ್ನು ಸಂಪರ್ಕಿಸುವುದು ಮುಖ್ಯ. 3. ನೀವು ಗಮನಿಸಬೇಕಾದದು. ಸ್ನೇಹಿತರೆ, ಬಿಳಿ ಮುಟ್ಟಿನ ಸಮಸ್ಯೆಯ ಬಗ್ಗೆ ಹೆಚ್ಚು ಆತಂಕವಿಲ್ಲದಿದ್ದರೂ ಇದರಲ್ಲಿ ಅನುಮಾನ ಅಥವಾ ತೊಂದರೆ ಇದ್ದರೆ ಈ ಸಲಹೆಗಳನ್ನು ಅನುಸರಿಸಿ. ಶುದ್ಧತೆ ಮತ್ತು ಆರೈಕೆ ಹೆಚ್ಚು ಕಾಪಾಡಿ. ಸ್ವಚ್ಛ ಒಳ ಉಡುಪು ಧರಿಸಿ. ಸಮತೋಲನ ಆಹಾರ ಮತ್ತು ನೀರಿನ ಸೇವನೆ ಹೆಚ್ಚಿಸಿರಿ. ಸಮಸ್ಯೆ ಉಳಿದಲ್ಲಿ ತಜ್ಞರ ಸಲಹೆ ಪಡೆಯಿರಿ. ನಮಗೆಲ್ಲರಿಗೂ ಇದು ತಿಳಿಯಬೇಕಾದ ಮಾಹಿತಿಯಾಗಿದೆ. ನಿಮ್ಮ ಸ್ನೇಹಿತರು ಅಥವಾ ಮನೆಯವರು ಇದರಿಂದ ಸಹಾಯವಾಗಬಹುದು ಅಂತ ಕಾಣಿಸಿದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು ಮುಂದೆ ನೀವು ಇನ್ನಷ್ಟು ಪ್ರಶ್ನೆಗಳನ್ನು ಕೇಳಬಹುದು ಕಾಮೆಂಟ್ನಲ್ಲಿ. ಲೈಕ್ ಮಾಡಿಸಿ, ಶೇರ್ ಮಾಡಿಸಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.